ಹ್ಮ್.
ಅಮ್ಮವ್ರೆ, ನೀವು ತಿಂದು ಮುಗಿಸ್ಮೇಲೆ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು.
ಹ್ಮ್?
ಹೌದಾ?
ಹ್ಞೂ.
ನನ್ನತ್ರ ಮಾತಾಡ್ಬೇಕಾ?
ಹ್ಞೂ.
ಏನಾದ್ರೂ ಮುಖ್ಯವಾದ್ ವಿಷ್ಯನಾ? ಪರ್ವಾಗಿಲ್ಲ ಹೇಳು.
ಇವಾಗ ಬೇಡ ಅಮ್ಮವ್ರೆ, ಊಟ ಮಾಡೋವಾಗ ಮಾತಾಡಬಾರ್ದು. ನೀವು ನೆಮ್ಮದಿಯಾಗಿ ತಿನ್ನಿ, ಆಮೇಲೆ ಮಾತಾಡೋಣ.
ಹ್ಮ್, ಸರಿ.
<sighs> ಅಮ್ಮವ್ರೆ.
ಆ ರಾಜು ಏನೋ ಮಾತಾಡ್ಬೇಕಂತ ಹೇಳ್ದೆ?
ಇರಿಯಮ್ಮ ಹೇಳ್ತೀನಿ.
ಆ?
ಯಾಕೆ ಕೆಳಗ್ ಕೂತ್ಕೋತೀಯ? ಸೋಫಾ ಮೇಲ್ ಬಂದ್ ಕೂತ್ಕೋ.
ಪರವಾಗಿಲ್ಲಮ್ಮ, ನಾನು ಕೆಳಗೆ ಕೂತ್ಕೋತೀನಿ. ಅಮ್ಮವ್ರೆ, ನಾನು ನಿಮ್ಮ ಹತ್ರ ಒಂದು ವಿಷಯ ಕೇಳ್ತೀನಿ, ನೀವು ನಿಜ ಮಾತ್ರ ಹೇಳಬೇಕು.
ಹಾ?
ಆ ಹೇಳ್ತೀನ್ ರಾಜು, ಯಾಕೆ ಸಸ್ಪೆನ್ಸ್ ಇಡ್ತೀಯಾ?
ಅಮ್ಮವ್ರೆ, ನೀವು ಯಾವ ವಿಷಯಕ್ಕೆ ಇಲ್ಲಿ ಬಂದಿದ್ದು?
ಅದು ಸುಮ್ನೆನೇ ರಾಜು, ಅಪ್ಪ ನನ್ನತ್ರ ಮಾತಾಡ್ಬೇಕು, ನೀನ್ ಫಾರ್ಮ್ ಹೌಸ್ಗ್ ಹೋಗು, ನಾಳೆ ನಾನ್ ಬರ್ತೀನಿ ಅಂತ ಹೇಳಿದ್ರು.
ಅಣ್ಣವ್ರು ನಿಮ್ಮ ಹತ್ರ ಏನು ವಿಷಯದ ಬಗ್ಗೆ ಮಾತಾಡ್ಬೇಕಂತ ಹೇಳಿದ್ರು?
ಅದ್ ಹೆಂಗ್ ಹೇಳೋದು? ನಮ್ ಫ್ಯಾಮಿಲಿನಲ್ಲಿ ಎಷ್ಟೋ ಸಮಸ್ಯೆಗಳಿದೆ ರಾಜು. ಅದ್ ಎಲ್ಲದನ್ನೂ ನಿನ್ನತ್ರ ಹೇಳಿ ಕಷ್ಟಪಡ್ಸಕ್ ನನಗಿಷ್ಟ ಇಲ್ಲ.
ಇಲ್ಲ ಅಮ್ಮವ್ರೆ, ನಿಮ್ಮ ತಂದೆ ನನ್ನ ಹತ್ರ ಫೋನ್ ಮಾಡಿ ಮಾತಾಡಿದ್ರು. ಅದು ನಿಜ ಅಂತ ತಿಳ್ಕೊಳ್ಳೋದಕ್ಕೇನೆ ನಿಮ್ಮ ಹತ್ರ ಕೇಳ್ತಿರೋದು.
ಓ ಹೌದಾ? ನಾನು ಒಂದ್ ಹುಡ್ಗನ ಲವ್ ಮಾಡ್ತಾ ಇದೀವಿ, ಅವ್ರನ್ನೇ ಮದ್ವೆ ಮಾಡ್ಕೋತೀನಿ ಅಂತ ಅಪ್ಪನತ್ರ ಹೇಳ್ದೆ. ಆದ್ರೆ ಈ ವಿಷ್ಯನ ಮೊದ್ಲು ಕೇಳಿದ್ ತಕ್ಷಣ ಅಪ್ಪ ಆಗಲ್ಲ ಅಂದ್ಬಿಟ್ರು. ಸ್ವಂತದವ್ರ್ಗ್ ಗೊತ್ತಾದ್ರೆ ಅವಮಾನ ಆಗತ್ತೆ ಅಂತ ಹೇಳುದ್ರು. ನಾನ್ ಅವ್ರನ್ನ ಮದ್ವೆ ಮಾಡ್ಕೊಂಡು ಫಾರಿನಲ್ಲೋಗ್ ಸೆಟ್ಲ್ ಆಗ್ತೀನಿ ಅಂತ ಹೇಳ್ದೆ ನಾನು. ಅಪ್ಪ ಮೊದ್ಲು ಒಪ್ಕೊಂಡಿಲ್ಲ ಅಂದ್ರೂನು ಕೊನೆಗೆ ಮದ್ವೆಗ್ ಓಕೆ ಅಂದ್ಬಿಟ್ರು. ಮದ್ವೆ ವಿಷ್ಯ ಮಾತಾಡ್ಬೇಕು, ನೀನು ಫಾರ್ಮ್ ಹೌಸಲ್ ಹೋಗಿರು, ಹುಡುಗನ್ ಕಡೆಯವ್ರನ್ನೆಲ್ಲ ಇಲ್ಲಿಗೇ ಕರ್ಸ್ಕೊಂಬಿಟ್ಟು ಇಲ್ಲೇ ಮದ್ವೆನೂ ಮುಗ್ಸ್ಕೊಂಬಿಡೋಣ ಅಂತ ಹೇಳುದ್ರು. ಈ ವಿಷ್ಯನೆಲ್ಲ ನನ್ ಲವ್ವರಿಗೆ ತಿಳ್ಸಿ ಆಯ್ತು. ನಮ್ಮಿಬ್ರು ಮದ್ವೆ ಮಾಡ್ಸಕ್ಕೆ ನಾಳೆ ಅಪ್ಪ ಫಾರ್ಮ್ ಹೌಸಿಗ್ ಬರ್ತಾ ಇದಾರೆ.
ಇಲ್ಲ ಅಮ್ಮವ್ರೆ, ನಿಮ್ಮಿಬ್ಬರಿಗೂ ಇಲ್ಲಿ ಮದುವೆ ಮಾಡಿ ಇಡಿಸ್ತೀನಿ ಅಂತ ಹೇಳಿ ಕಳಿಸ್ಲಿಲ್ಲ ಅಮ್ಮವ್ರೆ.
ಆ ಹೌದಾ? ಏನ್ ಹೇಳ್ತಾ ಇದ್ಯಾ?
ನಿಮ್ಮ ಪ್ರಾಣನ ತೆಗಿಬೇಕಂತಾನೆ ಅಮ್ಮವ್ರೆ ಅಣ್ಣವ್ರು ಇಲ್ಲಿ ಕಳ್ಸ್ಕೊಟ್ಟಿದ್ದು.
ಆ? ರಾಜು, ಸ್ವಲ್ಪ ಅರ್ಥ ಆಗೋ ಥರ ಹೇಳು.
ನಿಜಾನೇ ಅಮ್ಮವ್ರೆ, ನೀವು ನಿದ್ದೆ ಮಾಡ್ತಾ ಇರೋವಾಗ ಅಣ್ಣಯ್ಯ ನನಗೆ ಕಾಲ್ ಮಾಡಿದ್ರು. ನೀವು ಒಂದು ಹುಡುಗನ ಪ್ರೀತಿ ಮಾಡ್ತಾ ಇರೋದು, ಅವ್ರನ್ನೇ ನೀವು ಮದುವೆ ಆಗೋದು ಅಂತನೂ ಎಲ್ಲ ವಿಷಯನೂ ನನ್ನ ಹತ್ರ ಹೇಳಿದ್ರು.
ಆ?
ಆದರೆ ನೀವು ಅನ್ಕೊಳೋ ಥರ ನಿಮ್ಮಿಬ್ಬರಿಗೂ ಮದುವೆ ಮಾಡಿ ಇಡೋದಿಲ್ಲ ಅಣ್ಣವರು. ನಿಮ್ಮನ್ನ ಕೊಲೆ ಮಾಡ್ಬೇಕಂತಾನೆ ಇಲ್ಲಿ ಕಳ್ಸ್ಕೊಟ್ಟಿರೋದು ಅಮ್ಮವ್ರೆ.
ನೀನ್ ಹೇಳೋದೆಲ್ಲ ನಿಜನಾ ರಾಜು?
ನಿಮ್ಮನ್ನ ನಾನು ಕೊಂದ್ರೆ ಅಣ್ಣ ನನಗೆ 10 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು ಅಮ್ಮವ್ರೆ.
ಹೌದಾ? ಅದಕ್ ನೀನ್ ಏನ್ ಹೇಳ್ದೆ ರಾಜು?
ನಾನು ಏನೂ ಹೇಳಿಲ್ಲ ಅಮ್ಮವ್ರೆ. ಅಣ್ಣ ಈ ರೀತಿ ಹೇಳ್ತಾರಂತ ಕನ್ಸಲ್ ಕೂಡ ಅಂದ್ಕೊಂಡಿಲ್ಲ ನಾನು. ಅವ್ರ ಬಗ್ಗೆ ನಾನು ಏನೇನೋ ಅಂದ್ಕೊಂಡೆ. ಆದರೆ ಸ್ವಂತ ಮಗಳು ಒಬ್ಬನ್ನ ಪ್ರೀತಿ ಮಾಡಿದ್ದಕ್ಕೆ ಈ ರೀತಿ ಕೊಲೆ ಮಾಡೋದಕ್ಕೆ ಅಂತ ಹೇಳ್ತಾರಂತ ಅಂದ್ಕೊಂಡೇ ಇಲ್ಲ. ಅಣ್ಣ ನಿಮ್ಮನ್ನ ಕೊಲೆ ಮಾಡಕ್ಕೆ ಹೇಳಿ ಫೋನ್ ಮಾಡಿ ಹೇಳಿದ ತಕ್ಷಣ ನನಗೇನು ಮಾಡೋದಂತಾನೆ ಗೊತ್ತಾಗ್ತಿಲ್ಲ. ಅವ್ರಿಗೆ ಏನು ಉತ್ತರ ಕೊಡೋದಂತಾನೆ ಗೊತ್ತಾಗ್ತಿಲ್ಲ ಅಮ್ಮವ್ರೆ.
ಆ?
ಅಣ್ಣವರು ಕ್ರೂರ್ ಮನುಷ್ಯ ಅನ್ನೋದನ್ನ ನನ್ನ ಕೈಲಿ ನಂಬಕ್ಕೆ ಆಗ್ತಾ ಇಲ್ಲ.
ನನ್ನಪ್ಪ ಅಷ್ಟು ಕಟಕರಲ್ಲ ರಾಜು. ಅಪ್ಪ ನಮ್ಮಿಬ್ರು ಮದ್ವೆ ಮಾಡಿಸ್ತೀನಿ ಅಂತಾನೆ ಇಲ್ಲಿ ಬರಕ್ ಹೇಳಿದ್ರು. ಆದ್ರೆ ನೀನೇನಂದ್ರೆ ನನ್ನ ಕೊಲ್ಲಕ್ಕೆ ಇಲ್ಲಿ ಕರ್ಸಿದಾರೆ ಅಂತ ಹೇಳ್ತಾ ಇದ್ಯಾ? ನನ್ನಿಂದ ನಂಬಕ್ಕೆ ಆಗ್ತಾ ಇಲ್ಲ. ಹೆತ್ತ ಮಗಳನ್ನ ಕೊಲ್ಲಕ್ಕೆ ಒಂದ್ ಅಪ್ಪನಿಗೆ ಹೇಗೆ ಮನಸ್ಸು ಬರುತ್ತೆ? ನನ್ನಿಂದ ನಂಬಕ್ಕೆ ಆಗ್ತಾ ಇಲ್ಲ ರಾಜು.
ಏನಮ್ಮವ್ರೆ, ಅಮ್ಮಾಂಜಿ ಆಗಿದ್ದೀರಾ ನೀವು. ನಾನು ಹೇಳೋದ್ರಲ್ಲಿ ನಿಮ್ಗೆ ನಂಬಿಕೆ ಇಲ್ಲ ಅಂದ್ರೆ ನಿಮ್ಮ ಮುಂದೆನೇ ಫೋನ್ ಮಾಡಿ ಮಾತಾಡ್ತೀನಿ ನಾನು. ಅವಾಗಾದ್ರೂ ನನ್ನ ಮಾತು ನಿಜ ಅಂತ ನಂಬ್ತೀರಾ ನೀವು?
ಅವ್ರತ್ರನಾ? ಅಪ್ಪನತ್ರ ಏನ್ ಮಾತಾಡ್ತೀಯ ನೀನು?
ನನ್ನ ಹತ್ರ ನಿಮ್ಮನ್ನ ಕೊಲೆ ಮಾಡಕ್ಕೆ ಹೇಳಿದ್ರಲ್ಲ, ಹೆಂಗ್ ಕೊಲೆ ಮಾಡೋದು ಅಂತ ಕೇಳ್ತೀನಿ ನಾನು. ಅದಕ್ಕೆ ಏನು ಉತ್ತರ ಹೇಳ್ತಾರಂತ ನೀವೇ ಚೆನ್ನಾಗಿ ಕಿವಿ ಕೊಟ್ಟು ಕೇಳಿ. ಅವಾಗಲೇ ನಿಮ್ಗೆಲ್ಲ ಅರ್ಥ ಆಗೋದು. ಹಲೋ ಅಣ್ಣವ್ರೇ.
ಹಾ ಹೇಳು ರಾಜು, ಏನ್ ನಿರ್ಧಾರ ತಗೊಂಡಿದೀಯಾ?
ಹಾಂ ಹಾಂ, ನಾನು ಚೆನ್ನಾಗಿ ಯೋಚನೆ ಮಾಡಿದೆ ಅಣ್ಣ. ನೀವು ಹೇಳ್ದಾಗೆ ಮಾಡ್ತೀನಿ ನಾನು.
ಹೌದಾ? ಸರಿ, ನೀನು ಇವಾಗ ಎಲ್ಲಿದ್ಯಾ ಹೇಳು?
ಆಚೆಯಿಂದನೇ ಅಣ್ಣ.
ಸರಿ, ಅಲ್ಲಿ ನಿನ್ನ ಪಕ್ಕದಲ್ಲಿ ನನ್ನ ಮಗಳು ಇಲ್ವಲ್ಲ?
ಇಲ್ಲ ಅಣ್ಣ, ಅಮ್ಮವರು ಒಳಗಡೆ ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾರೆ ಅಣ್ಣ.
ಸರಿ, ನಿನ್ನೆ ನಾನು ಹೇಳಿದ ವಿಷಯದ ಬಗ್ಗೆ ಏನ್ ನಿರ್ಧಾರ ತಗೊಂಡಿದೀಯಾ? ನಿನಗೆ ಓಕೆ ತಾನೇ? ಯಾರಿಗೂ ಸಂಶಯ ಬಾರದೆ ನನ್ನ ಮಗಳನ್ನ ಕೊಂದಾಕ್ತೀಯಲ್ಲ?
ಅಣ್ಣ, ಅವ್ರ ಕತೆ ಮುಗಿಸ್ಬಿಡ್ತೀನಿ ನಾನು. ನೀವು ಇಷ್ಟು ಹೇಳಿದ್ಮೇಲೆ ಅದು ಹೆಂಗಯ್ಯ ಹೇಳಿದ ಕೆಲಸನ ನಾನು ಮುಗಿಸ್ತೀರಾ ಇರ್ತೀನಿ, ಅವ್ರನ್ನ ಕೊಂದಾಕ್ಬಿಡ್ತೀನಿ ಅಣ್ಣ.
ಹೌದಾ? ಸಬಾಷ್. ಸರಿ, ನನ್ನ ಮಗಳನ್ನ ಕೊಂದುಬಿಟ್ಟು ನಮ್ಮ ಫಾರ್ಮ್ ಹೌಸ್ ಹಿಂದೆ ಒಂದು ಕೆರೆ ಇದೆಯಲ್ಲ, ಅಲ್ಲೇ ಅವಳನ್ನ ಹೂತಾಕ್ಬಿಡು.
ಹಾ?
ಹುಷಾರು ರಾಜು, ಅವಳು ಈ ಲೋಕದಲ್ಲಿ ಇದ್ದ ಕುರುಹೆ ಗೊತ್ತಾಗ್ಬಾರ್ದು. ಒಂದು ವೇಳೆ ಅವಳ ಬಗ್ಗೆ ಯಾರಾದ್ರೂ ಕೇಳಿದ್ರೆ ಆ ಹುಡುಗಿ ಯಾರನ್ನ ಲವ್ ಮಾಡಿ ಅವನ ಜೊತೆ ಓಡೋದ್ಲಂತ ಹೇಳ್ಬೇಕು.
ಸರಿ ಅಣ್ಣ, ನೀವು ಹೇಳ್ದಂಗೆ ನಾನು ಮಾಡ್ಬಿಡ್ತೀನಿ.
ಅವಳನ್ನ ಈಗ್ಲೇ ಕೊಂದಾಕ್ಬಿಡು, ಸರಿನಾ?
ಹಾಂ ಸರಿ ಅಣ್ಣಯ್ಯ.
ಛೆ! ಹೆತ್ತ ಮಗಳನ್ನೇ ಕೊಂದಾಕೋ ಅಷ್ಟು ನನ್ನಪ್ಪನಿಗೆ ಚಿಟ್ಟಿಡ್ದೋಗಿದೆ. ನೀನೊಂದ್ ನಿಮ್ಷ ಫೋನ್ ಕೊಡು, ನಾನ್ ಅವ್ರತ್ರ ಮಾತಾಡ್ತೀನಿ.
ಅಮ್ಮವ್ರೆ, ಅವಸರ ಪಡಬೇಡಿ. ನಾನು ಹೇಳ್ದಂಗೆ ನೀವು ಮಾಡಿದ್ರೆ ನಾವಿಬ್ಬರೂ ಈ ಸಮಸ್ಯೆದಿಂದ ಆಚೆ ಬರ್ಬೋದು.
ಏನ್ಹೇಳ್ದೆ? ಅರ್ಥಾಗೋ ಥರ ಹೇಳು.
ಅಮ್ಮವ್ರೆ, ನನಗೆ ದುಡ್ಡಿನ ಅವಶ್ಯಕತೆ ಇದೆ, ಆದರೆ ನಿಮ್ಮನ್ನ ಕೊಲೆ ಮಾಡೋ ಅಷ್ಟು ಕೊಲೆಗಾರ ಅಲ್ಲ ನಾನು. ಅದರಿಂದ ನಾನೊಂದು ಚಿಕ್ಕ ಯೋಚನೆ ಮಾಡಿ ಇಟ್ಟಿದ್ದೀನಿ. ಅದನ್ನ ಮಾಡಿದ್ರೆ ಅಣ್ಣನ ಹತ್ರದಿಂದ ನಾವಿಬ್ಬರೂ ತಪ್ಸ್ಕೋಬೋದು. ಇವತ್ತು ನಿಮಗೆ ಕುಡಿಯೋದಕ್ಕೆ ಒಂದು ಗ್ಲಾಸ್ ಜ್ಯೂಸ್ ತೊಗೊಂಡು ಬಂದು ಕೊಡ್ತೀನಿ. ಅದು ನೀವು ಕುಡಿದ್ಬಿಟ್ಟು ಸಾಯೋ ಥರ ಆ್ಯಕ್ಟಿಂಗ್ ಮಾಡಿ. ಅದನ್ನೊಂದು ವಿಡಿಯೋ ತೆಗೆದು ಅಣ್ಣನ ಕಳಿಸ್ಬಿಡ್ತೀನಿ ನಾನು. ಅವ್ರ ಹತ್ರ ನೀವು ಸತ್ತೋಗ್ಬಿಟ್ರಿ ಅಂತ ಹೇಳಿ ನಿಮ್ಮನ್ನ ಕೆರೆ ಪಕ್ಕದಲ್ಲಿ ಊತಾಕ್ಬಿಡ್ತೀನಿ ಅಂತ ಹೇಳ್ಬಿಡ್ತೀನಿ. ಇದು ನಾವು ಅಂದ್ಕೊಂಡಂಗೆ ನಡೆದ್ಬಿಟ್ರೆ ಅಣ್ಣ ನನಗೆ 10 ಲಕ್ಷ ರೂಪಾಯಿ ಕೊಟ್ಬಿಡ್ತಾರೆ. ಆ ದುಡ್ಡನ್ನ ಇಟ್ಕೊಂಡು ನಾನು ನನ್ನ ಕುಟುಂಬದ ಜೊತೆ ಚೆನ್ನಾಗಿರ್ತೀನಿ. ನೀವು ನೀವು ಅಂದ್ಕೊಂಡಂಗೆನೆ ನಿಮ್ಮ ಲವರ್ ಜೊತೆ ಫಾರಿನಲ್ಲಿ ಸೆಟ್ಲ್ ಆಗ್ಬಿಡ್ಬೋದು. ನೀವು ತಕ್ಷಣನೇ ನಿಮ್ಮ ಲವರ್ಗೆ ಫೋನ್ ಮಾಡಿ ಅಲ್ಲಿ ಬರೋದಕ್ಕೆ ಎಲ್ಲ ಏರ್ಪಾಡನ್ನು ರೆಡಿ ಮಾಡಕ್ಕೆ ಹೇಳಿ. ನೀವು ಅಣ್ಣನ ಕಣ್ಣಲ್ಲಿ ಕಾಣಿಸ್ಕೊಳ್ದೆ ನಿಮ್ಮ ಲವರ್ ಜೊತೆ ಸಂತೋಷವಾಗಿ ಬಾಳ್ರಿ.
ಹ್ಮ್.
ಇದು ನಡೆದ್ಮೇಲೆ ಯಾವತ್ತೂ ನಿಮ್ಮ ತಂದೆಗೆ ಮಾತ್ರ ಫೋನ್ ಮಾಡಿಬಿಡ್ಬೇಡಿ. ಯಾಕೆ ಹೇಳ್ತಿದ್ದೀರಂದ್ರೆ ಅಣ್ಣನ ದೃಷ್ಟಿಯಲ್ಲಿ ನೀವು ಸತ್ತೋದಂಗೆ ಇರಲಿ, ಸರಿನಾ?
ನೀನ್ ಹೇಳಿದ್ದು ಕೇಳಕ್ಕೆ ಚೆನ್ನಾಗೇ ಇದೆ. ಇದೆಲ್ಲ ಸರ್ಯಾಗ್ ನಡ್ಯತ್ತಾ?
ಹೌದು ಅಮ್ಮವ್ರೆ, ನಮಗ್ ಬೇರೆ ದಾರಿನೇ ಇಲ್ಲ. ಒಂದ್ ವೇಳೆ ನೀವು ಜೀವಿಸ್ವತ ಇರೋ ವಿಷಯ ಅಣ್ಣವ್ರಿಗೆ ಗೊತ್ತಾಯ್ತು ಅಂದ್ರೆ ನನ್ನನ್ನು ಸಾಯಿಸ್ಬಿಡ್ತಾರೆ. ಅದಕ್ಕೇನೆ ಹೇಳ್ತಿರೋದು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಮ್ಮವ್ರೆ.
ಹಾಂ? ಹ್ಮ್. ಹ.
ಅಮ್ಮವ್ರೆ ತಗೊಳ್ಳಿ, ನೀವು ಈ ಜ್ಯೂಸ್ನ ಕುಡಿದ್ಬಿಟ್ಟು ಸೆತ್ತೋಗಿರೋ ಥರ ಆ್ಯಕ್ಟ್ ಮಾಡಿ.
ಹ. ಹಾಂ?
ಅದನ್ನ ನಾನು ವಿಡಿಯೋ ತೆಗೆದು ಅಣ್ಣವ್ರಿಗೆ ಕಳಿಸ್ಬಿಡ್ತೀನಿ. ಅಣ್ಣವ್ರು ನೀವು ಸೆತ್ತೋಗ್ಬಿಟ್ರಿ ಅಂತ ಆ ವಿಡಿಯೋನ ನೋಡಿ ನಂಬಿಡ್ತಾರೆ. ಆಮೇಲೆ ನೀವು ಫಾರಿನ್ಗೆ ಹೋಗ್ಬಿಡ್ಬೋದು. ತಗೊಳ್ಳಿ, ತಕ್ಷಣ ಕುಡೀರಿ.
ಆ, ಸರಿ. ಹ್ಮ್. ಹ್ಮ್. ಅ ಅ ಏನಾಯ್ತು? ಗಂಟ್ಲೆಲ್ಲ ನೋವ್ತಾ ಇದೆ. ಜ್ಯೂಸಲ್ಲೇನಾದ್ರೂ ಬಿದ್ಬಿಡ್ತಾ? ಅ ಅ ಬಾ ಅ ಆ ಅ ಹ್ಮ್ ಅ ಆ ಅ ಆ ಅ ಅಯ್ಯೋ ರಾಜು, ನನಗ್ ವಾಮಿಟ್ ಬರೋ ಥರ ಇದೆ. ಅ ಅ ಅಯ್ಯೋ! ಅ ಅ ಅ ಅ
ಅಣ್ಣ ಹೇಳಿ.
ನೀನು ಕಳಿಸಿದ ವಿಡಿಯೋ ನೋಡಿದೆ, ತುಂಬಾ ಸಂತೋಷವಾಗಿದೆ ರಾಜು.
ತುಂಬಾ thanks ಅಣ್ಣವ್ರೆ.
ನನ್ನ ಗೌರವನ ಕಾಪಾಡ್ಬಿಟ್ಟೆ.
ಹಾಂ ಸರಿ ಅಣ್ಣಯ್ಯ, ನೀವು ಹೇಳ್ದಂಗೆ ನಾನು ಈ ಹೆಣನ ತಗೊಂಡೋಗಿ ಫಾರ್ಮ್ ಹೌಸ್ ಪಕ್ಕದಲ್ಲಿರೋ ಕೆರೆ ಹತ್ರ ಊತಾಕ್ಬಿಡ್ತೀನಿ. ನೀವು ಹೇಳ್ದಾಗೆ ಆ ದುಡ್ಡನ್ನು ಕಳಿಸ್ಬಿಡಿ ಅಣ್ಣವ್ರೆ.
ಸರಿ ರಾಜು, ಯಾರಿಗೂ ಗೊತ್ತಿಲ್ತೆ ಅವಳನ್ನ ಹೂತಾಕ್ಬಿಡು. ನಿನ್ನ ಅಕೌಂಟ್ಗೆ ಈಗಲೇ ದುಡ್ಡು ಕಳಿಸ್ತೀನಿ.
ಹಾಂ ಸರಿ ಅಣ್ಣವ್ರೆ. ಅಮ್ಮವ್ರೆ ಎದೋಳಿ, ಇಲ್ಲಿಂದ ಎಲ್ಲಾರು ತಪ್ಸ್ಕೊಂಡು ಓಡೋಗ್ಬಿಡಿ ಅಮ್ಮವ್ರೆ.
ಆ. ಆ, ಸರಿ ರಾಜು.
ಬೇಗ ಹೋಗಿ ಅಮ್ಮವ್ರೆ.
ಆ.
ಬ್ಯಾಗ್ ತಗೊಳ್ಳಿ,
ಆ. ಅ ಹ್ಮ್. ಆ, ನಾನ್ ಹೊರಡ್ತೀನ್ ರಾಜು.
ಬೇಗ ಹೋಗಿ ಅಮ್ಮವ್ರೆ.
ಹ್ಮ್. ಹ. ಹ್ಮ್. ಹ.
ಬೇಗ ಹೋಗಿ.
ಆ, ತುಂಬಾ thanks Raju.
ಹಾಂ
ನಾನ್ ಹೋಗ್ಬರ್ತೀನಿ.
ಆಯ್ತು ಅಮ್ಮವ್ರೆ, ಜಾಗ್ರತೆಯಾಗಿ ಹೋಗಿ.
ಆ, ಸರಿ ರಾಜು.